ಭಾರತೀಯರ ಬುದ್ಧಿ ಎಂಥದ್ದು ಅನ್ನೋದಕ್ಕೆ ವಿದೇಶಿಗರು ಒಂದು ಕತೆ ಕಟ್ಟಿಬಿಟ್ಟಿದ್ದಾರೆ. ನನಗದನ್ನು ನೋಡಿದಾಗ ಅನ್ನಿಸ್ತು, ಹೌದು, ನಮ್ಮಲ್ಲಿ ಇದೇ ಸತ್ಯ. ಒಬ್ರಿಗೊಬ್ರು ಕಾಲೆಳೆಯೋದು, ಒಬ್ಬರ ಬೆಳವಣಿಗೆಯನ್ನು ನೋಡಿ ಇನ್ನೊಬ್ಬರು ಅಸೂಹೆ ಪಡೋದು, ಅವನನ್ನು ಹೇಗಾದರೂ ಮಾಡಿ ತುಳಿಬೇಕು ಅಂತ ಒಂದು ಸಂಘ ಕಟ್ಟೋದು, ಒಂದು ಪಡೆ ಕಟ್ಟೋದು, ಒಬ್ಬನನ್ನು ನಾಶ ಮಾಡಲಿಕ್ಕೆ ಅಂತಲೇ ಇಡೀ ಪಾರ್ಟ್ ಟೈಮ್ ಜಾಬ್ ಥರ ಪ್ರಯತ್ನ ಮಾಡುವುದು. ಈಗ ನಾನು ಹೇಳ್ಬೋದು, ನಮ್ಮ ದೇಶದ ಬಗ್ಗೆ ಅದು ಹೆಂಗಯ್ಯ ನೀನು ಆ ಕತೆ ಹೇಳ್ತೀಯ, ನಮ್ಮ ದೇಶದ ಬಗ್ಗೆ ಅದು ಹೆಂಗಯ್ಯ ನೀನು ಇಷ್ಟು ಕೀಳಾಗಿ ಮಾತಾಡ್ತೀಯ ಅಂತ. ಆದರೆ ವಾಸ್ತವವನ್ನು ಅರ್ಥ ಮಾಡ್ಕೊಳ್ಳೋನಾದರೆ ಹೌದು, ಅದು ಸತ್ಯ ಅನಿಸುತ್ತೆ. ಏನು ಕತೆ ನೋಡಿ, ನಾವೆಲ್ಲ ಏನು ಮಾಡ್ತಾ ಇದ್ದೀವಿ? ನಮಗೆ ಬೆಳೆಯೋ ಶಕ್ತಿ ಇಲ್ಲ ಅಂದಾಗ ಯಾರಾದರೂ ಬೆಳೀತಾ ಇರೋರನ್ನು ಕಂಡಾಗ ನಾವು ತಪ್ಪು ಕಂಡುಹಿಡಿತೀವಿ, ಅವರನ್ನು ದೂಷಿಸ್ತೀವಿ. ನೋಡಿ, ಒಬ್ಬರನ್ನು ತಿದ್ದೋದು ಬೇರೆ, ಆದರೆ ಒಬ್ಬರ ತಪ್ಪುಗಳನ್ನೇ ಹೇಳಿ ಅವರನ್ನು ಕುಗ್ಗಿಸಿ ಒಬ್ಬ ಕಲೆಗಾರನನ್ನ, ಒಬ್ಬ ಪ್ರತಿಭೆ ಇರೋನನ್ನ, ಒಬ್ಬ ಮಹಾತ್ಮನನ್ನು ಗುರುತಿಸಿ ಅವನಿಗೆ ಬೆನ್ನೆಲುಬಾಗಿ ನಿಂತರೆ ಅವನಿಂದ ಒಂದು ಇಡೀ ಸಮಾಜ, ಒಂದು ಇಡೀ ದೇಶ ಉದ್ಧಾರವಾಗುತ್ತೆ ಅಂತ ಮಹಾತ್ಮರು ಅಲ್ಲಲ್ಲಿ ಹುಟ್ಟಿರ್ತಾರೆ. ಅವರನ್ನು ಬೆಳೆಸಿ ಪ್ರೋತ್ಸಾಹ ಮಾಡಬೇಕಾದ ನಾವು ಒಬ್ಬರು ಬೆಳೀತಾ ಇದ್ದಾರೆ ಅಂದ ತಕ್ಷಣ ಅವರು ಕಾಲೆಳೆದು ಅವರನ್ನು ದೂಷಣೆ ಮಾಡಿ, ಅವರ ಚಿಕ್ಕ ಪುಟ್ಟ ತಪ್ಪುಗಳನ್ನೇ ದೊಡ್ಡದು ಮಾಡಿ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅವನನ್ನು ತೇಜೋವಧೆ ಮಾಡಿ, ಅವನೆಂದೂ ಮತ್ತೆ ಎದ್ದೇಳಬಾರ್ದು ಅಷ್ಟು ಅವನನ್ನು ತುಳಿಯುವ ಪ್ರಯತ್ನ ನಾವು ಮಾಡ್ತಾ ಇದ್ದೀವಲ್ಲ. ಮತ್ತು ಹೊರದೇಶದವರು ನಮ್ಮ ಬುದ್ಧಿಯನ್ನು ಆಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ನೋಡಿ, ನಮ್ಮ ಹಿರಿಯರಲ್ಲಿ ಹೆಂಗಿತ್ತು, ಒಬ್ರನ್ನ ಕಂಡ್ರೊಬ್ರಿಗೆ ಯಾರಿಗೂ ದ್ವೇಷ ಇರ್ತಿರ್ಲಿಲ್ಲ. ಅಲ್ಲಲ್ಲಿ ಇರ್ತಿತ್ತು, ಅದು ಬೇರೆ. ಆದರೆ ನಮ್ಮ ಹಿರಿಯರು ಸರಳವಾಗಿ ಯಾರ ಜೀವನಕ್ಕೂ ಕೊಳ್ಳಿ ಇಡದೆ, ಯಾರ ಬದುಕಿಗೂ ಮುಳುವಾಗದೆ, ಯಾರ ಬೆಳವಣಿಗೆಯನ್ನೂ ನೋಡಿ ಅಸೂಹೆ ಪಡದೆ, ತಾವಾಯಿತು ತಮ್ಮ ಜೀವನ ಆಯಿತು, ಸಾಧ್ಯವಾದರೆ ಒಬ್ಬನನ್ನು ಬೆಳೆಸೋಣ, ಆಗ್ಲಿಲ್ವಾ ನಮ್ಮ ಪಾಡಿಗೆ ನಾವು ಸುಮ್ಮನಿದ್ದು ಬಿಡೋಣ. ಈ ಗುಣ ಇದೆಯಲ್ಲ, ಅದು ಒಂದು ದೇಶದ ಬೆಳವಣಿಗೆಗೆ ಪೂರಕವಾಗುತ್ತೆ. ಇವತ್ತು ಸೋಷಿಯಲ್ ಮೀಡಿಯಾ ಬಂದು ಒಬ್ಬನ ಬೆಳವಣಿಗೆಯನ್ನು ಇನ್ನೊಬ್ಬ ಸಹಿಸೋದಿಲ್ಲ. ಸರಿ, ಯಾರು ತಪ್ಪು ಮಾಡಲ್ಲ? ತಪ್ಪು ಮಾಡಿದಾಗ ಒಬ್ಬ ಮನುಷ್ಯನಾಗಿ, ಸಜ್ಜನನಾಗಿ, ನೋಡಪ್ಪ ನೀನು ಈ ತಪ್ಪು ಮಾಡ್ತಾ ಇದೀಯಾ, ದಯವಿಟ್ಟು ತಿದ್ದುಕೋ, ನಿನಗೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಬೇಕೇ ಹೊರತು ಆ ಒಂದು ತಪ್ಪನ್ನು ಹೆಂಗೆ ಗೊತ್ತೇನು, ನಮ್ಮ ಯಾರೋ ಒಬ್ಬರು ಹಿರಿಯರು ಹೇಳ್ತಾ ಇದ್ರು, ಯಾರೋ ಏನೋ ಒಂದು ತಪ್ಪು ಮಾಡಿ, ಈಗ ನಾನೊಬ್ಬ ದೊಡ್ಡ ಜ್ಞಾನಿ, ನಾನೊಬ್ಬ ತಿಳುವಳಿಕೆ ಉಳ್ಳವನು, ಅಥವಾ ನಾನು ಒಬ್ಬ ದೊಡ್ಡ ರಾಜಕಾರಣಿ, ಅಥವಾ ನಾನು ಏನೋ ದೊಡ್ಡದಾಗಿ ಸಾಧನೆ ಮಾಡಿದ್ದೀನಿ, ಈಗ ನನಗೆ ಎಲ್ಲರೂ ಗೌರವ ಕೊಡ್ತಿದ್ದಾರೆ. ಆದರೂ ಕೆಲವೊಬ್ರು ಏನಂತಾರೆ, ಅವನೊಬ್ಬ ಜ್ಞಾನಿ ಹೌದು, ನಿನಗೆ ಇನ್ನೊಂದು ವಿಷಯ ಗೊತ್ತುಂಟಾ, ಅವನು ಹೋದ ವರ್ಷ ಏನು ಮಾಡಿದ್ದ ಗೊತ್ತಾ, ಅಂದರೆ ಈಗ ಅವನು ಎಲ್ಲವನ್ನು ತಿದ್ದುಕೊಂಡು ಒಳ್ಳೆಯವನಾಗಿದ್ದಾನೆ. ಆದರೆ ಇವರು ಹೋದ ವರ್ಷ ಏನು ಮಾಡಿದ್ದ ಗೊತ್ತುಂಟ? ಯಾವುದೋ ಹೆಣ್ಣಿನ ಹಿಂದೆ ಹೋಗಿ ಮೋಸ ಹೋಗಿದ್ದ, ಯಾವುದೋ ಹೆಣ್ಣಿಗೆ ಕಣ್ಣೀರು ಹಾಕ್ಸಿದ್ದ, ಅಯ್ಯೋ ಅವ್ರ ಮನೇಲಿ ಜಗಳ ತುಂಬ. ಈಗ ಸರಿ ಹೋಗಿರೋದನ್ನು ಯಾರು ಗೌರವಿಸಬೇಕಲ್ಲ. ಅದಕ್ಕೆ ನಮ್ಮಲ್ಲೊಂದು ಕತೆ ಹೇಳ್ತಾ ಇದ್ರು. ಏನಂದರೆ, ಅಮೇರಿಕದ ನ್ಯೂಯಾರ್ಕ್ನಲ್ಲಿ ಒಂದು ಎಕ್ಸಿಬಿಷನ್ ನಡೀತಾ ಇತ್ತು. ಅಂದರೆ ಭಾರತದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಈ ಕತೆ ಮೇಲ್ನೋಟಕ್ಕೆ ಅಯ್ಯೋ ಭಾರತೀಯರ ಬಗ್ಗೆ ಏನಪ್ಪ ಹಿಂಗೆ ಹೇಳ್ಬಿಟ್ರು ಅಂತ ಅನ್ಸ್ಬೋದು. ನಾನು ಒಬ್ಬ ಭಾರತೀಯನಾಗಿ ಯೋಚನೆ ಮಾಡಿದಾಗ ಇವತ್ತು ಎಲ್ಲೆಲ್ಲೂ ಈ ಕಾಲೆಳೆಯೋ ಬುದ್ಧಿ ತಾಂಡವ ಆಡ್ತಾ ಇದೆ. ಅಮೇರಿಕದ ನ್ಯೂಯಾರ್ಕ್ನಲ್ಲಿ ಒಂದು ಎಕ್ಸಿಬಿಷನ್ ಇತ್ತು. ಅಲ್ಲಿ ಎಲ್ಲ ದೇಶದ ಕಪ್ಪೆಗಳನ್ನು ಒಂದು ಪಾರದರ್ಶಕವಾದ ಗ್ಲಾಸಿನ ಡಬ್ಬಿಯಲ್ಲಿ ಇಟ್ಟು ಬಾಯಿ ಹಾಕ್ಲಾಕಿತ್ತು. ಅಂದರೆ ಒಂದು ಡಬ್ಬಿ, ಅದರೊಳಗಡೆ ಕಪ್ಪೆ ಹಾಕೋದು. ಪಾರದರ್ಶಕ ಅಂದರೆ ಗ್ಲಾಸ್, ಈ ಕಡೆಯಿಂದ ನೋಡಿದ್ರೆ ಆ ಕಪ್ಪೆಗಳು ಕಾಣಬೇಕು, ಗ್ಲಾಸಿಂದ ಹೊರಗಡೆ ಬರೋಕ್ಕಾಗಬಾರ್ದು. ಆದರೆ ಎಲ್ಲ ದೇಶದ ವಿವಿಧ ರೀತಿಯ ಕಪ್ಪೆಗಳನ್ನು ಒಂದು ಗ್ಲಾಸ್ ಒಳಗಡೆ ಹಾಕೋದು, ಬಾಯಿ ಮುಚ್ಚೋದು. ಹೀಗೆ ಒಬ್ಬ ಹುಡುಗ ತನ್ನ ಅಜ್ಜ ಅಜ್ಜಿ ತನ್ನ ಮನೆಯವ್ರ ಜೊತೆ ಆ ಎಕ್ಸಿಬಿಷನ್ಗೆ ಹೋಗ್ತಾನೆ. ಅವನು ಯಾರೋ ಒಬ್ಬ ಅಮೇರಿಕದ ಒಬ್ಬ ಹುಡುಗ. ಆ ಎಕ್ಸಿಬಿಷನ್ಗೆ ಹೋದಾಗ ಎಲ್ಲ ದೇಶದ ಕಪ್ಪೆಗಳನ್ನು ನೋಡ್ತಾ ಬರ್ತಾನೆ. ಎಲ್ಲ ದೇಶದ ಕಪ್ಪೆಗಳನ್ನು ಆ ದೇಶದ ಹೆಸರು ಬರೆಯಲಾಗಿದೆ. ಅಲ್ಲಿ ಗ್ಲಾಸಿನ ಡಬ್ಬಿಯಲ್ಲಿ ಕಪ್ಪೆಗಳನ್ನು ಹಾಕಿ ಬಾಯಿ ಮುಚ್ಚಲಾಗಿದೆ, ಯಾಕಂದರೆ ಎಗ್ರೆ ಎಗ್ರೆ ಆಚೆ ಹೋಗ್ತವೆ ಅಂತ. ಹಂಗೇ ನೋಡ್ಕೊಂಡು ಬರ್ತಾನೆ. ಇಲ್ಲಿ ಯಾವುದೋ ಒಂದು ದೇಶ ಇದೆ, ಅಲ್ಲಿ ಗ್ಲಾಸಿನ ಡಬ್ಬಿ ಇದೆ, ಕಪ್ಪೆಗಳನ್ನು ಹಾಕಿದ್ದಾರೆ, ಆದರೆ ಬಾಯಿ ಮುಚ್ಚಿಲ್ಲ. ಆ ಹುಡುಗನಿಗೆ ಆಶ್ಚರ್ಯ ಅನ್ನಿಸ್ತು, ಇದೇನು ಎಲ್ಲ ದೇಶದ ಕಪ್ಪೆಗಳನ್ನು ಬಾಯಿ ಮುಚ್ಚಿದೆ, ಅಂದರೆ ಆ ಗ್ಲಾಸಿನ ಬಾಯಿ ಮುಚ್ಚಿದೆ, ಆ ಡಬ್ಬಿಯ ಬಾಯಿ ಕ್ಲೋಸ್ ಮಾಡಿದ್ದಾರೆ, ಯಾಕಂದರೆ ಕಪ್ಪೆ ಎಗರಿ ಆಚೆ ಹೋಗಬಾರ್ದು ಅಂತ. ಆದರೆ ಈ ದೇಶದ ಆ ಗ್ಲಾಸಿನ ಡಬ್ಬಿಯನ್ನು ಮುಚ್ಚೇ ಇಲ್ವಲ್ಲ. ಆ ವ್ಯವಸ್ಥಾಪಕರನ್ನು ಕರೆದ, ಸರ್ ಏನು ಸರ್ ಇದನ್ನು ಓಪನ್ ಮಾಡಿ ಇಟ್ಟಿದ್ದೀರಾ, ಮರ್ತು ಬಿಟ್ರಾ ಅಂತ. ಇಲ್ಲಪ್ಪ ಮರ್ತಿಲ್ಲ. ಮತ್ತೆ ಯಾಕೆ ಎಲ್ಲ ದೇಶದ ಗ್ಲಾಸ್ಗಳನ್ನು ಕ್ಲೋಸ್ ಮಾಡಿದ್ದೀರಾ, ಈ ದೇಶದ ಗ್ಲಾಸನ್ನು ಯಾಕೆ ಹಾಗೆ ಓಪನ್ ಮಾಡಿಬಿಟ್ಟಿದ್ದೀರಾ, ಕಪ್ಪೆಗಳ ಆಚೆ ಎಗ್ರು ಹೋಗೋದಿಲ್ವಾ ಅಂತ. ಆಗ ವ್ಯವಸ್ಥಾಪಕ ಒಂದು ಮಾತು ಹೇಳ್ತಾನೆ, ನೋಡಪ್ಪ, ಈ ಕಪ್ಪೆಗಳು ಭಾರತ ದೇಶದ ಕಪ್ಪೆಗಳು, ಅವಕ್ಕೇನು ಗ್ಲಾಸ್ ಬಾಯಿ ಮುಚ್ಚಬೇಕಾಗಿಲ್ಲ, ಆ ಡಬ್ಬಿಯ ಬಾಯಿ ಮುಚ್ಚಬೇಕಾಗಿಲ್ಲ.
ಯಾಕಂದರೆ ಅವು ಹೊರಗಡೆ ಬರಲ್ಲ. ಯಾಕೆಂದ್ರೆ ಒಂದು ಕಪ್ಪೆ ಹೊರಗಡೆ ಬರಲಿಕ್ಕೆ ಮೇಲತ್ತಿ ಹೊರಗಡೆ ಬರ್ಲಿಕ್ಕೆ ಹೋಗುತ್ತೆ, ಅದನ್ನು ಇನ್ನೊಂದು ಕಪ್ಪೆ ಕಾಲಿಡಿದು ಕೆಳಗಡೆ ಎಳೆಯುತ್ತೆ. ಒಂದು ಕಪ್ಪೆ ಮೇಲತ್ತಲಿಕ್ಕೆ ಬರುತ್ತೆ, ಇನ್ನೊಂದು ಕಪ್ಪೆ ಕಾಲಿಡಿದು ಕೆಳಕ್ಕೆ ಎಳೆಯುತ್ತೆ. ಹೀಗೆ ಒಂದು ಕಪ್ಪೆ ಮೇಲಕ್ಕೆ ಬರ್ಲಿಕ್ಕೆ ಹೋದಾಗ ಇನ್ನೊಂದು ಕಪ್ಪೆ ಕಾಲಿಡ್ದು ಎಳೆಯುತ್ತೆ. ಹೀಗೆ ಕಾಲೆಳೆದು ಕಾಲೆಳೆದು ಒಂದು ಕಪ್ಪೆನೂ ಮೇಲಕ್ಕೆ ಬರಲ್ಲ. ಡುಬ್ಬಿ ಹಾಕದೆ ಹೋದರೂ ಅಥವಾ ಬಾಯಿ ಮುಚ್ಚದೆ ಹೋದರೂ ಆ ಕಪ್ಪೆಗಳು ಹೊರಗಡೆ ಬರಲ್ಲ. ಅದಕ್ಕೆ ಬಾಯಿ ಮುಚ್ಚಿಲ್ಲ ಅಂತ. ಭಾರತ ದೇಶದ ಕಪ್ಪೆಗಳ ಬುದ್ಧಿ ಅದು ನಮ್ಮ ಜನರ ಬುದ್ಧಿಯೂ ಹೌದು ಅಂತ ಅವನು ಹೇಳ್ತಿದ್ದಾನೆ. ಇದು ಮೇಲ್ನೋಟಕ್ಕೆ ಏನ್ರಿ ನಮ್ಮ ದೇಶದ ಬಗ್ಗೆ ಹಿಂಗೆ ಹೇಳ್ತೀರಾ ಅನ್ಸಿದ್ರು ಸತ್ಯನೇ ಅನ್ಸ್ಬಿಡುತ್ತಲ್ಲ. ಇವತ್ತೊಂದು ಮನೆ, ಒಂದು ಮನೆ ಒಳಗಡೆ ಇರ್ತಕ್ಕಂಥವರೇ ಒಬ್ರು ಬೆಳವಣಿಗೆ ಒಬ್ಬರು ಸಹಿಸ್ತಾ ಇಲ್ಲ. ಮನೆ, ಆಫೀಸು, ಯಾವುದೇ ವ್ಯವಹಾರ, ದೇವಸ್ಥಾನ, ಮಂದಿರಗಳು, ಎಲ್ಲೂ ಹೋದರೂ ಕಾಲೆಳೆಯೋ ಬುದ್ಧಿ ಇರೋರು ಏನು ಮಾಡೋದು ಮತ್ತೆ? ದಯವಿಟ್ಟು ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ನಮ್ಮೆಲ್ಲರಿಗೂ ಅದ್ಭುತವಾದದ್ದನ್ನು ಸಾಧಿಸುವ ಶಕ್ತಿ ಇಲ್ಲದೇ ಇರ್ಬೋದು. ಹಾಗೆ ನೋಡಿದ್ರೆ ನಮ್ಮೆಲ್ಲರಿಗೂ ಶಕ್ತಿ ಇದೆ, ಆದರೆ ಏನೋ ನಮ್ಮ ದುರಾದೃಷ್ಟ, ಯಾರೋ ನಮ್ಮ ಮನೆ ಪಕ್ಕದವನು ಮಾಡಿದ ಸಾಧನೆಯನ್ನು ನಾವು ಮಾಡಲಿಕ್ಕಾಗಲ್ಲ. ನಾನಂತೂ ಹಾಳಾಗಿದ್ದೀನಿ, ಅವನನ್ನಂತೂ ಬೆಳೆಯೋಕೆ ಬಿಡೋದು ಬೇಡ ಅನ್ನೋ ಬುದ್ಧಿ ಇದೆಯಲ್ಲ, ಅದು ಯಾವತ್ತೂ ಒಳ್ಳೆಯದಲ್ಲ. ನಮ್ಮ ಕೈಲಿ ಅಂಥದ್ದೇನೋ ದೊಡ್ಡ ಸಾಧನೆ ಸಾಧ್ಯವಾಗಿಲ್ಲ ಅಂದ ಮಾತ್ರಕ್ಕೆ ಸಾಧನೆ ಮಾಡಿರೋರನ್ನು ದ್ವೇಷ ಮಾಡೋದು ಒಳ್ಳೆಯದಲ್ಲ. ನೋಡಿ, ಸಾಧನೆ ಮಾಡಿದವನು ಎಷ್ಟು ಶ್ರೇಷ್ಠನೋ ಆ ಸಾಧನೆಯನ್ನು ಅಭಿನಂದನೆ ಮಾಡುವವನು ಕೂಡ ಅಷ್ಟೇ ಶ್ರೇಷ್ಠನು. ನಮಗೆ ಕುಹಕದ ಅಸೂಹೆಯ ಬುದ್ಧಿ ಒಳ್ಳೆಯದಲ್ಲ. ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ನೋಡಿ, ಎಲ್ಲೂ ನೋಡಿದ್ರು, ಯಾವ ಕ್ಷೇತ್ರದಲ್ಲಿ ನೋಡಿದ್ರು ಅವನು ಧರ್ಮಯುತವಾಗಿ ಬೆಳೀತಾ ಇದ್ದಾನೆ ಅಂದರೂ ಕಾಲೆಳೆಯೋ ಬುದ್ಧಿ. ಒಂದು, ದಯವಿಟ್ಟು ಯಾರನ್ನು ಬೆಳೆಯೋ ಟ್ಯಾಲೆಂಟ್ ಇರೋರು ನೀವು ಕಾಲೆಳೆದ್ರು ಬೆಳೆದೇ ಬೆಳೀತಾರೆ. ಏನಾದ್ರು ಒಂದು ವರ್ಷ, ಒಂದು 2-3 ವರ್ಷ ನೀವು ಕಾಲೆಳಿಬೋದಷ್ಟೇ. ಆದರೆ ಅವನು ದೈತ್ಯವಾಗಿ ನಿಂತ್ಕೊಂಡ ಅಂದರೆ ನೀವು ಕಾಲೆಳೆಯೋ ಬುದ್ಧಿ. ಅದಕ್ಕೆ ನಮ್ಮ ಕಾಶಿನಾಥ್ ಸರ್ ಒಂದು ಮಾತು ಹೇಳ್ತಾ ಇದ್ರು, ನಾವು ಒಬ್ಬ ಮೇಲೆ ಹೋಗ್ತಿದ್ದಾನೆ ಅಂತ ಅವನ ಕಾಲು ನಾವು ಎಳಿತೀವಿ, ನಾನು ಮೇಲೆ ಹೋಗ್ತಿದ್ದೀನಿ ಅಂತ ನನ್ನ ಕಾಲು ಇನ್ನೊಬ್ಬ ಎಳಿತಾನೆ, ಅವನ ಮೇಲೆ ಹೋಗ್ತಾವನೆ ಅಂತ ಇನ್ನು ನಾವು ಕಾಲು ಎಳೆಯೋದು, ಇವನ್ ಎಳಿತಾ ಇದ್ದೀನಿ ಅಷ್ಟೊತ್ತಿಗೆ ಇನ್ನೊಬ್ಬ ಯಾರೋ ಹೋಗ್ತಾನೆ ಅವನ ಕಾಲು ಎಳಿತೀವಿ, ಇನ್ನೊಬ್ಬ ಯಾರೋ ಹೋಗ್ತಾನೆ ಅವನ ಕಾಲು ಎಳಿತೀವಿ. ನಾವಿಂಗೆ ಕಾಲು ಎಳ್ಕೊಂಡು ಇನ್ನೊಬ್ರು ಕಾಲು ಕೆಳಗಡೆನೇ ಇರ್ತೀವಿ ಹೊರತು ನಾವು ಯಾವತ್ತು ಮೇಲಕ್ಕೆ ಹೋಗೋದು, ನಾವು ಯಾವತ್ತು ಸಾಧನೆಯ ಶಿಖರವನ್ನು ಏರೋದು?
ನಾನು ಅದಕ್ಕೆ ಯಾವಾಗಲೂ ಹೇಳ್ತೀನಿ, ಒಂದು ನಮಗೆ ಭಗವಂತನ ಮುಡಿಗೆ ಹೋಗುವ ಹೂವಿನಷ್ಟು ಯೋಗ್ಯತೆ ಇಲ್ಲದೆ ಹೋದರೆ ಹೂವಿನೊಂದಿಗೆ ನಾರಿನ ರೂಪದಲ್ಲಿ ಸೇರಿ ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ನಾವು ಸಾಧಕರ ಸಹವಾಸ ಮಾಡಿ ಅವರಿಂದ ನಮ್ಮ ಜನ್ಮವನ್ನು ನಾವು ಸಾರ್ಥಕಗೊಳಿಸಿಕೊಳ್ಬೇಕೇ ಹೊರತು ಅಸೂಹೆ ಪಡುವುದರಿಂದ ಇನ್ನಷ್ಟು ನಿಮ್ಮ ಆತ್ಮ ಪಾತಾಳಕ್ಕೆ ಕುಸಿಯುತ್ತೆ ಹೊರತು ಉನ್ನತಿ ಆಗುವುದಿಲ್ಲ. ಹಾಗಾಗಿ ಬಂಧುಗಳೇ, ನಾವು ಸಮಯದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಯಾರನ್ನು ನೋಡಿ, ಪ್ರತಿಭೆ ಇರೋರನ್ನು ನೀವು ಒಂದಿಸ್ ತುಳಿಬೋದು, ಎರಡು ದಿವ್ಸ ತುಳಿಬೋದು, ಹೌದಲ್ಲ? ದುರ್ಯೋಧನ ಪಾಂಡವರನ್ನ ಮುಗಿಸ್ಬೇಕು, ಅವರಿದ್ರೆ ನಾನು ರಾಜನಾಗ್ಲಿಕ್ಕಾಗಲ್ಲ ಅಂತ ಎಷ್ಟೆಲ್ಲ ಹಂಗಿನ ಅರಗಿನ ಮನೆಯಲ್ಲಿ ಸುಡೋ ಪ್ರಯತ್ನ ಮಾಡ್ದ, ವಿಷ ಹಾಕಿ ಕೊಲ್ಲೋ ಪ್ರಯತ್ನ ಮಾಡ್ದ, ಎಲ್ಲ ಪ್ರಯತ್ನಗಳನ್ನು ಮಾಡ್ದ, ದ್ರೌಪದಿಯ ಮಾನಭಂಗ ಮಾಡೋ ಪ್ರಯತ್ನ ಮಾಡ್ದ, ಕಾಡಿಗಟ್ಟದ. ಆದರೆ ಭಗವಂತ ಕೃಷ್ಣನೇ ಧರ್ಮದ ಅಥವಾ ಪಾಂಡವರ ಜೊತೆ ಇದ್ದಾಗ ದುರ್ಯೋಧನನ ವಿರೋಧ, ದುರ್ಯೋಧನನ ಅಸೂಹೆ ಎಷ್ಟು ದಿನ ನಿಲ್ಲಬಲ್ಲದು? ಹಾಗಾಗಿ ನಾವು ಇನ್ನೊಬ್ಬರನ್ನು ತುಳಿಯುವ ಪ್ರಯತ್ನ ಮಾಡ್ತಾ ಕೂರೋದಿದೆಯಲ್ಲ, ಇದು ಒಳ್ಳೆಯ ಲಕ್ಷಣ ಅಲ್ಲ. ಇದು ನಾವು ಅರ್ಥ ಮಾಡ್ಕೊಳ್ಳೋಣ.